ಮೌರ್ಯ ನಿಮಿಷ, ಮೌರ್ಯ ಸಾಮ್ರಾಜ್ಯದ ಬಗ್ಗೆ ತಿಳ್ಕೊಳ್ಳೋಣ. ಓಕೆ, ಸ್ಟಾರ್ಟ್ ಮಾಡೋಣ. ಓಕೆ, ಭಾರತ ಕಂಡ ಮೊಟ್ಟ ಮೊದಲ ಸಾಮ್ರಾಜ್ಯ ಮೌರ್ಯರು. ಇವರು ಮಗಧದಿಂದ ರಾಜ್ಯವನ್ನ ಆಳ್ವಿಕೆ ಮಾಡ್ತಾರೆ. ಈ ಒಂದು ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರೆಂದರೆ ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತ ಮೌರ್ಯನ ಪ್ರಖ್ಯಾತಿಯನ್ನ ನಾವು ಮೆಗಸ್ತಾನಿಸನ ಇಂಡಿಕಾ ಗ್ರಂಥದಲ್ಲಿ ನಾವು ಕಾಣಬಹುದಾಗಿದೆ. ಮತ್ತೊಮ್ಮೆ ಚಂದ್ರಗುಪ್ತ ಮೌರ್ಯನ ಪ್ರಖ್ಯಾತಿಯನ್ನ, ಇವನ ಸಾಧನೆಗಳನ್ನ ನಾವು ಮೆಗಸ್ತಾನಿಸನ ಇಂಡಿಕಾ ಗ್ರಂಥದಲ್ಲಿ ನಾವು ನೋಡಬಹುದಾಗಿದೆ. ನೆಕ್ಸ್ಟ್ ನಾವು ಮೌರ್ಯರ ಇತಿಹಾಸವನ್ನು ತಿಳಿಸ್ತಕ್ಕಂತಹ ಆಕಾರಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಮೌರ್ಯರ ಇತಿಹಾಸವನ್ನು ತಿಳಿಸ್ತಕ್ಕಂತಹ ಪ್ರಮುಖ ಆಕಾರಗಳೆಂದರೆ ಮೆಗಸ್ತಾನಿಸನ ಇಂಡಿಕಾ, ಅರ್ಥಶಾಸ್ತ್ರ ಹಾಗೂ ಮುದ್ರಾ ರಾಕ್ಷಸ, ದೀಪವಂಶ ಮತ್ತು ಮಹಾವಂಶ, ಅಶೋಕನ ಶಾಸನಗಳು. ಈಗ ಒಂದೊಂದಾಗೇನೆ ಅರ್ಥ ಮಾಡ್ಕೊಂತ ಬರೋಣ. ಮೆಗಸ್ತಾನಿಸನ ಇಂಡಿಕಾ. ಮೆಗಸ್ತಾನಿಸನು ಗ್ರೀಕನ ರಾಯಭಾರಿಯಾಗಿ ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಬರ್ತಾನೆ. ಇವನು ಮೌರ್ಯರ ರಾಜಧಾನಿ ಪಾಟಲಿಪುತ್ರದಲ್ಲಿನ ತನ್ನ ಅನುಭವಗಳನ್ನ ಇಂಡಿಕಾ ಎಂಬ ಒಂದು ಗ್ರಂಥ ಕೃತಿಯಲ್ಲಿ ಅವನು ದಾಖಲೆ ಮಾಡಿದ್ದಾನೆ. ಮತ್ತೊಮ್ಮೆ ಮೌರ್ಯರ ರಾಜಧಾನಿ ಅಂತಂತಹ ಪಾಟಲಿಪುತ್ರದಲ್ಲಿ ಇವನು ಏನ್ ಮಾಡ್ತಾನೆ ಅಂದ್ರೆ ಅವನಿಗೆ ಆದಂತಹ ಅನುಭವಗಳನ್ನ ಇಂಡಿಕಾ ಎಂಬ ಕೃತಿಯಲ್ಲಿ ಅವನು ದಾಖಲೆ ಮಾಡಿದ್ದಾನೆ. ಈ ಒಂದು ಕೃತಿಯು ನಮ್ಗೆ ಪ್ರಸ್ತುತ ಅದು ದೊರೆತಿಲ್ಲ. ಇಂಡಿಕಾದಲ್ಲಿನ ಸಂಗತಿಗಳನ್ನು ಗ್ರೀಕ್ ಬರಹಗಾರರಾದ ಡಿಯೋಡೋರಸ್, ಸಿಕ್ಯುಲಸ್, ಸ್ಟ್ರಾಬೋ, ಪ್ಲೀನಿ ಮತ್ತು ಅರಿಯನ್ ಅವರುಗಳು ತಮ್ಮ ಗ್ರಂಥಗಳಲ್ಲಿ ಕೂಡ ದಾಖಲಿಸಿದ್ದಾರೆ. ಇಂಡಿಕಾ ಕೃತಿಯು ಮೌರ್ಯರ ಕಾಲದ ನಗರಾಡಳಿತ, ಸಾಮಾಜಿಕ ಮತ್ತು ಆರ್ಥಿಕ ಸಂಗತಿಗಳನ್ನ ಕುರಿತು ತಿಳಿಸುತ್ತೆ. ಮತ್ತೊಮ್ಮೆ ಇಂಡಿಕಾ ಕೃತಿ ಯಾವುದ್ರ ಬಗ್ಗೆ ತಿಳಿಸುತ್ತೆ ಅಂದ್ರೆ ಮೌರ್ಯರ ಕಾಲದಲ್ಲಿನ ನಗರಾಡಳಿತ, ನಗರ ವ್ಯವಸ್ಥೆ ಹೇಗಿತ್ತು, ಸಾಮಾಜಿಕ ವ್ಯವಸ್ಥೆ ಹಾಗೂ ಆರ್ಥಿಕ ವ್ಯವಸ್ಥೆಗಳ ಬಗ್ಗೆ ಇದು ತಿಳಿಸ್ತಾ ಹೋಗುತ್ತೆ. ಇದಿಷ್ಟು ಕೂಡ ಮೆಗಾಸ್ಥಾನಿಸನ ಇಂಡಿಕಾ ಕೃತಿಯ ಬಗ್ಗೆ. ನೆಕ್ಸ್ಟ್ ನಾವು ಅರ್ಥಶಾಸ್ತ್ರ ಇದ್ರ ಬಗ್ಗೆ ತಿಳ್ಕೋಣ. ಅರ್ಥಶಾಸ್ತ್ರವನ್ನು ಚಂದ್ರಗುಪ್ತ ಮೌರ್ಯನ ಗುರು ಮತ್ತು ಪ್ರಧಾನಮಂತ್ರಿಯಾದ ಕೌಟಿಲ್ಯನು ರಚನೆ ಮಾಡಿದ್ದಾನೆ. ಕೌಟಿಲ್ಯನಿಗೆ ಇದ್ದಂತಹ ಮತ್ತು ಹೆಸರುಗಳೆಂದರೆ ಚಾಣಕ್ಯ ಮತ್ತು ವಿಷ್ಣುಗುಪ್ತ.
ಅರ್ಥಶಾಸ್ತ್ರ ಗ್ರಂಥವು ಸಂಸ್ಕೃತ ಭಾಷೆಯಲ್ಲಿ ರಚಿಸಲ್ಪಟ್ಟಿದೆ. ಮತ್ತೊಮ್ಮೆ ಅರ್ಥಶಾಸ್ತ್ರ ಗ್ರಂಥವು ಸಂಸ್ಕೃತ ಭಾಷೆಯಲ್ಲಿ ರಚನೆಯಾಗಿದೆ. ಇದು ರಾಜ್ಯಾಡಳಿತ, ವಿದೇಶಾಂಗ ನೀತಿ, ನ್ಯಾಯದಾನದ ಸಂಗತಿಗಳನ್ನ ವಿವರವಾಗಿ ತಿಳಿಸುತ್ತೆ. ನಾವು ಈ ಒಂದು ಅರ್ಥಶಾಸ್ತ್ರ ಅಂತಹ ಗ್ರಂಥದಲ್ಲಿ ನಾವು ಯಾವ ಯಾವ ವಿಷಯಗಳನ್ನ ತಿಳ್ಕೊಬಹುದು ಅಂದ್ರೆ ರಾಜ್ಯಾಡಳಿತ, ವಿದೇಶಾಂಗ ನೀತಿ, ನ್ಯಾಯದಾನ ಈ ಒಂದು ಸಂಗತಿ ಬಗ್ಗೆ ವಿವರವಾಗಿ ವಿವರಿಸಿದ್ದಾರೆ. ಈ ಗ್ರಂಥದಿಂದ ಮೌರ್ಯರ ಕಾಲದ ರಾಜಕೀಯ, ಆರ್ಥಿಕ, ಆಡಳಿತಾತ್ಮಕ, ಸಾಮಾಜಿಕ ಮೊದಲಾದ ಸಂಗತಿಗಳನ್ನು ಕೂಡ ನಾವು ತಿಳಿಬಹುದು. 1902ರಲ್ಲಿ ಮೈಸೂರಿನ ಓರಿಯೆಂಟಲ್ ಗ್ರಂಥಾಲಯದಲ್ಲಿ ಆರ್ ಶ್ಯಾಮಶಾಸ್ತ್ರಿಯವರು ಕೌಟಿಲ್ಯನ ಅರ್ಥಶಾಸ್ತ್ರ ಹಸ್ತಪ್ರತಿಯನ್ನ ಪತ್ತೆ ಮಾಡಿದ್ದಾರೆ. ಮತ್ತೊಮ್ಮೆ 1902ರಲ್ಲಿ ಮೈಸೂರಿನ ಓರಿಯೆಂಟಲ್ ಗ್ರಂಥಾಲಯದಲ್ಲಿ ಆರ್ ಶ್ಯಾಮಶಾಸ್ತ್ರಿಯವರು ಕೌಟಿಲ್ಯನ ಅರ್ಥಶಾಸ್ತ್ರ ಹಸ್ತಪ್ರತಿಯನ್ನ ಇವರು ಪತ್ತೆ ಮಾಡಿದವರು. ಗೂಢಾಚಾರ ಇಲಾಖೆ, ಸೈನ್ಯ ವ್ಯವಸ್ಥೆಯ ಬಗ್ಗೆ ವಿಶೇಷ ಒತ್ತನ್ನ ಈ ಒಂದು ಅರ್ಥಶಾಸ್ತ್ರದಲ್ಲಿ ನಾವು ನೋಡಬಹುದಾಗಿದೆ. ಇದಿಷ್ಟು ಕೂಡ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ಪ್ರಮುಖವಾದಂತಹ ಅಂಶಗಳು. ನೆಕ್ಸ್ಟ್ ಮುದ್ರಾ ರಾಕ್ಷಸ ಏನು ತಿಳಿಸುತ್ತೆ ಅಂತ ತಿಳ್ಕೊಳ್ಳೋಣ. ಇದು ವಿಶಾಖದತ್ತ ಬರೆದಂತಹ ಒಂದು ಸಂಸ್ಕೃತ ನಾಟಕವಾಗಿದೆ. ಮುದ್ರಾ ರಾಕ್ಷಸ ಅಂತಕ್ಕಂಥದ್ದು ವಿಶಾಖದತ್ತ ರಚನೆ ಮಾಡಿದಂತಹ ಒಂದು ಸಂಸ್ಕೃತ ನಾಟಕ. ಇದರಲ್ಲಿ ಕೌಟಿಲ್ಯನು ಚಂದ್ರಗುಪ್ತ ಮೌರ್ಯನನ್ನು ಅಧಿಕಾರಕ್ಕೆ ತಂದಂತಹ ಒಂದು ಕಥಾನಕವನ್ನ ನಿರೂಪಿಸಲಾಗಿದೆ. ಇದಿಷ್ಟು ಕೂಡ ಮುದ್ರಾ ರಾಕ್ಷಸ ಬಗ್ಗೆ. ನೆಕ್ಸ್ಟ್ ದೀಪವಂಶ ಮತ್ತು ಮಹಾವಂಶ, ಇವು ಶ್ರೀಲಂಕಾದ ಬೌದ್ಧ ಸಾಹಿತ್ಯ ಕೃತಿಗಳು. ಮತ್ತೊಮ್ಮೆ ದೀಪವಂಶ ಮತ್ತು ಮಹಾವಂಶ ಅಂತಕ್ಕಂಥವು ಶ್ರೀಲಂಕಾದ ಬೌದ್ಧ ಸಾಹಿತ್ಯ ಕೃತಿಗಳಾಗಿವೆ. ಇದರಲ್ಲಿ ಅಶೋಕನು ಬೌದ್ಧ ಧರ್ಮವನ್ನು ಶ್ರೀಲಂಕಾಗೆ ವಿಸ್ತರಿಸಿದ ಬಗ್ಗೆ ವಿವರಗಳನ್ನ ಇದರಲ್ಲಿ ನಾವು ನೋಡಬಹುದು. ದೀಪವಂಶ ಮತ್ತು ಮಹಾವಂಶದಲ್ಲಿ ಅಶೋಕನು ಬೌದ್ಧ ಧರ್ಮವನ್ನ ಶ್ರೀಲಂಕಾಗೆ ಯಾವ ರೀತಿಯಾಗಿ ವಿಸ್ತಾರ ಮಾಡ್ದ ಅನ್ನೋದ್ರ ಬಗ್ಗೆ ತಿಳಿಸಲಾಗಿದೆ. ನೆಕ್ಸ್ಟ್ ಅಶೋಕನ ಶಾಸನಗಳು. ಅಶೋಕನ ಬಗೆಗೆ ಅತ್ಯಂತ ಅಧಿಕೃತವಾಗಿ ಹೇಳ್ತಕ್ಕಂತಹ ದಾಖಲೆಗಳು ಯಾವಂದ್ರೆ ಶಾಸನಗಳಾಗಿವೆ. ಈ ಶಾಸನಗಳಿಂದ ಅಶೋಕನ ಸಾಮ್ರಾಜ್ಯದ ವಿಸ್ತಾರ, ಅವನ ಧರ್ಮ ಸಂದೇಶದ ವಿಚಾರ, ಕಳಿಂಗ ಯುದ್ಧದ ವಿವರ ಮೊದಲಾದ ಸಂಗತಿಗಳನ್ನ ನಾವು ಇದರಿಂದ ತಿಳಿಯಬಹುದಾಗಿದೆ ಅಶೋಕನ ಶಾಸನಗಳಿಂದ. ಇವಿಷ್ಟು ಕೂಡ ಏನಂದ್ರೆ ಮೌರ್ಯರ ಇತಿಹಾಸವನ್ನು ತಿಳಿಸ್ತಕ್ಕಂತಹ ಆಕಾರಗಳಾಗಿವೆ. ತುಂಬಾ ಇಂಪಾರ್ಟೆಂಟು. ಯಾವಂದ್ರೆ ಮೆಗಸ್ತಾನಿಸನ ಇಂಡಿಕಾ, ಅರ್ಥಶಾಸ್ತ್ರ, ಮುದ್ರಾ ರಾಕ್ಷಸ, ದೀಪವಂಶ ಮತ್ತು ಮಹಾವಂಶ, ಅಶೋಕನ ಶಾಸನಗಳು. ನಾವೀಗ ಫಸ್ಟ್ ಚಂದ್ರಗುಪ್ತ ಮೌರ್ಯನ ಬಗ್ಗೆ ತಿಳ್ಕೊಳ್ಳೋಣ. ಈ ಚಂದ್ರಗುಪ್ತ ಮೌರ್ಯರ ಒಂದು ಅಧಿಕಾರಾವಧಿ ಅಂದ್ರೆ ಕ್ರಿಸ್ತಶಕ 321ರಿಂದ 298. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಇವನು ತನ್ನ ಗುರುವಾದಂತಹ ಕೌಟಿಲ್ಯನ ಮಾರ್ಗದರ್ಶನದಲ್ಲಿ ನಂದವಂಶದ ಕೊನೆಯ ದೊರೆ ಧನನಂದನನ್ನ ಸೋಲಿಸಿ ತನ್ನ 25ನೇ ವಯಸ್ಸಿನಲ್ಲಿ ಅಧಿಕಾರಕ್ಕೆ ಬರ್ತಾನೆ. ಮತ್ತೊಮ್ಮೆ, ಚಂದ್ರಗುಪ್ತ ಮೌರ್ಯನು ತನ್ನ ಗುರುವಾದಂತಹ ಕೌಟಿಲ್ಯನ ಒಂದು ಮಾರ್ಗದರ್ಶನದಲ್ಲಿ ನಂದವಂಶದ ಕೊನೆಯ ದೊರೆಯಾದಂತಹ ಧನನಂದನ ಸೋಲಿಸಿ ತನ್ನ 25ನೇ ವಯಸ್ಸಿನಲ್ಲಿ ಅಧಿಕಾರಕ್ಕೆ ಬರ್ತಾನೆ. ಜೈನ ಧರ್ಮದ ಒಂದು ಸಂಪ್ರದಾಯದ ಪ್ರಕಾರ ಚಂದ್ರಗುಪ್ತನು ತನ್ನ ಕೊನೆಯ ಕಾಲದಲ್ಲಿ ಜೈನ ಧರ್ಮವನ್ನ ಸ್ವೀಕಾರ ಮಾಡಿರ್ತಾನೆ. ತನ್ನ ಸಾಮ್ರಾಜ್ಯವನ್ನು ಮಗನಾದಂತಹ ಬಿಂದುಸಾರನಿಗೆ ಅವನು ವಹಿಸ್ತಾನೆ. ಜೈನ ಗುರು ಭದ್ರಬಾಹು ಮತ್ತು ಕೆಲವು ಯತಿಗಳೊಡನೆ ಕರ್ನಾಟಕದ ಹಾಸನ ಜಿಲ್ಲೆಯ ಶ್ರವಣಬೆಳಗೊಳಕ್ಕೂ ಕೂಡ ಅವನು ಭೇಟಿಯನ್ನ ನೀಡಿರ್ತಾನೆ. ಸಲ್ಲೇಖನ ವ್ರತವನ್ನ ಕೈಗೊಂಡು ಅವನು ಅಲ್ಲಿಯೇ ಮರಣವನ್ನು ಕೂಡ ಹೊಂದ್ತಾನೆ. ಇದಿಷ್ಟು ಕೂಡ ಚಂದ್ರಗುಪ್ತ ಮೌರ್ಯನ ಬಗ್ಗೆ ಇರ್ತಕ್ಕಂತಹ ವಿಷಯಗಳು. ಇದಿಷ್ಟು ಕೂಡ ಇದು 8th standard text book refer ಮಾಡಿ ತಿಳಿಸ್ತಕ್ಕಂಥ ಇರೋದು. ನೆಕ್ಸ್ಟ್ ಅಶೋಕ ಮಹಾರಾಜ. ಶಕಪೂರ್ವ 273ರಿಂದ 232 ಇವನ ಕಾಲಾವಧಿ. ಬಿಂದುಸಾರನ ಮಗನಾದ ಅಶೋಕನು ತನ್ನ ತಂದೆಯ ಆಳ್ವಿಕೆ ಕಾಲದಲ್ಲಿ ಉಜ್ಜಯಿನಿ ಮತ್ತು ತಕ್ಷಶಿಲೆ ಪ್ರಾಂತ್ಯಗಳ ರಾಜ್ಯಪಾಲನಾಗಿ ಕಾರ್ಯನಿರ್ವಹಣೆ ಮಾಡಿರ್ತಾನೆ. ತಕ್ಷಶಿಲೆಯಲ್ಲಿ ಉಂಟಾದಂತಹ ದಂಗೆಯನ್ನ ಯಶಸ್ವಿಯಾಗಿ ನಿಗ್ರಹಿಸ್ತಾನೆ ಇವನು ಅಶೋಕ. ತಂದೆ ಬಿಂದುಸಾರನ ಮರಣಾನಂತರ ಇವನು ಸಿಂಹಾಸನಕ್ಕೆ ತನ್ನ 99 ಮಂದಿ ಸಹೋದರನ್ನ ಕೊಂದು ಅಧಿಕಾರಕ್ಕೆ ಬಂದನೆಂದು ಬೌದ್ಧ ಐತಿಹ್ಯಗಳು ಹೇಳ್ತವೆ. ಮತ್ತೊಮ್ಮೆ, ಅಶೋಕನು ತನ್ನ ಬಿಂದುಸಾರನ ಮರಣಾನಂತರ ಸಿಂಹಾಸನಕ್ಕಾಗಿ ತನ್ನ 99 ಮಂದಿ ಸಹೋದರನ್ನ ಕೊಂದು ಅಧಿಕಾರಕ್ಕೆ ಬಂದನೆಂದು ಯಾವ ಒಂದು ಐತಿಹ್ಯಗಳು ಹೇಳ್ತವೆ ಅಂದ್ರೆ ಬೌದ್ಧ ಐತಿಹ್ಯಗಳು ನಮ್ಗೆ ತಿಳಿಸ್ತವೆ. ಶಕಪೂರ್ವ 269ರಲ್ಲಿ ಸಿಂಹಾಸನಕ್ಕೆ ಬರ್ತಾನೆ ಅಶೋಕ. ತನ್ನ ಆಳ್ವಿಕೆ 8ನೇ ವರ್ಷದಲ್ಲಿ ಕಳಿಂಗ ರಾಜ್ಯದ ಮೇಲೆ ಯುದ್ಧವನ್ನ ಮಾಡ್ತಾನೆ. ರಾಜನಾದ ನಂತರ ಅಶೋಕನು ನಡೆಸಿದ ಏಕೈಕ ಯುದ್ಧ ಕೂಡ ಇದೇ ಆಗಿರುತ್ತೆ. ನೆಕ್ಸ್ಟ್ ಕಳಿಂಗ ಯುದ್ಧದ ಬಗ್ಗೆ ತಿಳ್ಕೋಣ. ಇದರ ಒಂದು ಕಾಲಾವಧಿ ಶಕಪೂರ್ವ 261. ಮೌರ್ಯ ಸಾಮ್ರಾಜ್ಯದ ಆಧಿಪತ್ಯವನ್ನು ಒಪ್ಪಿಕೊಳ್ಳದ ಕಳಿಂಗ ರಾಜ್ಯವನ್ನ ಆಕ್ರಮಿಸಿಕೊಳ್ಳಲು ಶಕಪೂರ್ವ 261ರಲ್ಲಿ ಅಶೋಕನು ಯುದ್ಧವನ್ನ ಮಾಡ್ತಾನೆ. ಮತ್ತೊಮ್ಮೆ, ಮೌರ್ಯ ಸಾಮ್ರಾಜ್ಯದ ಆಧಿಪತ್ಯವನ್ನ ಇವರು ಕಳಿಂಗ ರಾಜ್ಯದವರು ಒಪ್ಪಿಕೊಳ್ಳಲ್ಲ. ಆದ ಕಾರಣ ಅಶೋಕ ಏನ್ ಮಾಡ್ತಾನೆ ಅಂದ್ರೆ ಶಕಪೂರ್ವ 261ರಲ್ಲಿ ಯುದ್ಧವನ್ನ ಸಾರ್ತಾನೆ. ಈ ಯುದ್ಧದ ಬಗ್ಗೆ ಅಶೋಕನ 13ನೇ ಬಂಡೆಗಲ್ಲು ಶಾಸನವು ಮಾಹಿತಿಯನ್ನ ನಮ್ಗೆ ನೀಡುತ್ತೆ. ಇದು ಪ್ರಮುಖವಾದ್ದು. ಅಶೋಕನ ಕಳಿಂಗ ಯುದ್ಧದ ಬಗ್ಗೆ ಮಾಹಿತಿಯನ್ನು ನೀಡ್ತಕ್ಕಂತಹ ಒಂದು ಶಾಸನ ಯಾವುದು ಅಂದ್ರೆ 13ನೇ ಬಂಡೆಗಲ್ಲು ಶಾಸನ.
ಯುದ್ಧದಲ್ಲಿ ಸುಮಾರು 1,50,000 ಜನರು ಸೆರೆ ಆದ್ರೆ 1 ಲಕ್ಷ ಜನರು ಹತರಾಗ್ತಾರೆ. ಯುದ್ಧವು ಸೃಷ್ಟಿಸಿದ ದುಃಖದಿಂದ ಪಶ್ಚಾತ್ತಾಪ ಪಟ್ಬಿಟ್ಟು ಅಶೋಕ ಮಹಾರಾಜ ಏನ್ ಮಾಡ್ತಾನೆ, ಯುದ್ಧವನ್ನ ತ್ಯಜಿಸ್ತಾನೆ. ಇದಿಷ್ಟು ಕೂಡ ಕಳಿಂಗ ಯುದ್ಧದ ಬಗ್ಗೆ ಮಾಹಿತಿ. ನೆಕ್ಸ್ಟ್ ಬೌದ್ಧ ಧರ್ಮ ಮತ್ತು ಅಶೋಕ. ಅಂದ್ರೆ ಅಶೋಕ ಯಾವ ರೀತಿಯಾಗಿ ಬೌದ್ಧ ಧರ್ಮವನ್ನ ಸ್ವೀಕರಿಸ್ತಾನೆ, ಅವ್ರು ಯಾವ ರೀತಿಯಾಗಿ ಪ್ರಚಾರ ಮಾಡ್ತಾನೆ ಅನ್ನೋದ್ರ ಬಗ್ಗೆ ತಿಳ್ಕೋಣ. ಕಳಿಂಗ ಯುದ್ಧದ ನಂತರ ಅಶೋಕನು ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾನೆ. ತನ್ನ ಸಾಮ್ರಾಜ್ಯದಲ್ಲಿ ಪ್ರಾಣಿ ಪಕ್ಷಿಗಳ ಹತ್ಯೆಯನ್ನು ಕೂಡ ಇವನು ನಿಷೇಧ ಮಾಡ್ತಾನೆ. ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿದ ನಂತರ ತಾವು ಬದುಕಿ ಇತರನ್ನು ಬದುಕಲು ಬಿಡಿ ಎಂದು ಕೂಡ ಅವನು ಬೋಧನೆ ಮಾಡ್ತಾನೆ. ಸಾಮ್ರಾಜ್ಯದಲ್ಲಿ ಧರ್ಮ ಪ್ರಚಾರ ಮಾಡೋದಕ್ಕೋಸ್ಕರನೇ ಧರ್ಮ ಮಹಾಮಾತ್ರ ಎಂಬ ಅಧಿಕಾರಿಗಳನ್ನು ಕೂಡ ನೇಮಕ ಮಾಡ್ತಾನೆ. ಬನವಾಸಿಗೆ ರಕ್ಷಿತ, ಮಹಿಷಮಂಡಲಕ್ಕೆ, ಮಹಿಷಮಂಡಲ ಅಂದ್ರೆ ಆಗಿನ ಒಂದು ಸಾರಿ ಈಗ ಮೈಸೂರು ಮಹಿಷಮಂಡಲ ಅಂತ ಹೆಸರುವಾಸಿಯಾಗಿತ್ತು. ಮಹಾದೇವ ಎಂಬ ಪ್ರಚಾರಕನು ಕೂಡ ಬೌದ್ಧ ಧರ್ಮ ಪ್ರಚಾರಕ್ಕೆ ಕಳಿಸಿರ್ತಾನೆ. ಸಿಲೋನಿಗೆ ತನ್ನ ಮಗ ರಾಹುಲ ಮತ್ತು ಮಗಳು ಸಂಘಮಿತ್ರೆಯನ್ನು ಕೂಡ ಕಳಿಸಿಕೊಡ್ತಾನೆ. ಶಕಪೂರ್ವ 250ರಲ್ಲಿ ಮೂರನೇ ಬೌದ್ಧ ಸಮ್ಮೇಳನವನ್ನ ಪಾಟಲಿಪುತ್ರದಲ್ಲಿ ನೆರವೇರಿಸ್ತಾನೆ. ಯಾರಂದ್ರೆ ಅಶೋಕ. ಇದು ಪ್ರಮುಖವಾದ್ದು. ಶಕಪೂರ್ವ 250ರಲ್ಲಿ ಅಶೋಕ ಮಹಾರಾಜನು ಮೂರನೇ ಬೌದ್ಧ ಮಹಾಸಮ್ಮೇಳನವನ್ನ ಪಾಟಲಿಪುತ್ರದಲ್ಲಿ ನೆರವೇರಿಸ್ತಾನೆ. ಇದಿಷ್ಟು ಕೂಡ ಬೌದ್ಧ ಧರ್ಮ ಮತ್ತು ಅಶೋಕ. ನೆಕ್ಸ್ಟ್ ಅಶೋಕನ ಶಾಸನಗಳು. ಅಶೋಕನನ್ನು ಶಾಸನಗಳ ಪಿತಾಮಹ ಎಂದು ಕರೆಯಲಾಗಿದೆ. ಪ್ರಮುಖವಾದ್ದು ಶಾಸನಗಳ ಪಿತಾಮಹ ಯಾರೆಂದರೆ ಅಶೋಕ. ಈವರೆಗೆ ಓದಲಾಗಿರುವ ಮೊತ್ತ ಮೊದಲ ಶಾಸನಗಳೆಂದರೆ ಅಶೋಕನ ಶಾಸನಗಳೆಂದು ಗುರುತಿಸಲಾಗಿದೆ. 1837ರಲ್ಲಿ ಬ್ರಿಟಿಷ್ ಅಧಿಕಾರಿಯಾದ ಜೇಮ್ಸ್ ಪ್ರಿನ್ಸಪ್ ಅವರು ಅಶೋಕನ ಶಾಸನಗಳನ್ನ ಮೊತ್ತ ಮೊದಲ ಬಾರಿಗೆ ಓದಿದಂತವರು ಪ್ರಮುಖವಾದಿದ್ದು. 1837ರಲ್ಲಿ ಬ್ರಿಟಿಷ್ ಅಧಿಕಾರಿಯಾದಂತಹ ಜೇಮ್ಸ್ ಪ್ರಿನ್ಸಪ್ ಅವರು ಅಶೋಕನ ಶಾಸನಗಳನ್ನ ಮೊತ್ತ ಮೊದಲ ಬಾರಿಗೆ ಇವರು ಓದ್ತಾರೆ. 1915ರವರೆಗೆ ದೊರೆತ ಅಶೋಕನ ಎಲ್ಲಾ ಶಾಸನಗಳಲ್ಲಿಯೂ ಅವನ ಹೆಸರಿನ ಬದಲು ದೇವನಾನುಪ್ರಿಯ, ಪ್ರಿಯದರ್ಶಿನಿ ಎಂಬ ಬಿರುದುಗಳು ಮಾತ್ರ ಇರ್ತಕ್ಕಂಥದ್ದನ್ನ ನಾವು ನೋಡಬಹುದು. 1915ರವರೆಗೆ ಇವನ ಹೆಸರಿನ ಬದಲಾಗಿ ನಾವು ದೇವನಾನುಪ್ರಿಯ, ಪ್ರಿಯದರ್ಶಿ ಎಂಬ ಬಿರುದನ್ನು ಮಾತ್ರ ನಾವು ಕಾಣಬಹುದಾಗಿದೆ. ಚಾರ್ಲ್ಸ್ ಬೇಡನ್ ಎಂಬ ಬ್ರಿಟಿಷ್ ಎಂಜಿನಿಯರ್ 1915ರಲ್ಲಿ ಕರ್ನಾಟಕದ ರಾಯಚೂರು ಜಿಲ್ಲೆಯ ಮಸ್ಕಿಯಲ್ಲಿ ಅಶೋಕನ ಶಾಸನವನ್ನ ಪತ್ತೆ ಮಾಡ್ತಾನೆ. ಮತ್ತೊಮ್ಮೆ ಚಾರ್ಲ್ಸ್ ಬೇಡನ್ ಎಂಬ ಬ್ರಿಟಿಷ್ ಇಂಜಿನಿಯರ್ 1915ರಲ್ಲಿ ಕರ್ನಾಟಕದ ರಾಯಚೂರು ಜಿಲ್ಲೆಯ ಮಸ್ಕಿ ಎಂಬಲ್ಲಿ ಅಶೋಕನ ಶಾಸನವನ್ನ ಪತ್ತೆ ಮಾಡ್ತಾರೆ. ಪಾರ್ಥಸಾರಥಿ.
ನೆಕ್ಸ್ಟ್, ಈ ಶಾಸನದಲ್ಲಿ ಮೊತ್ತ ಮೊದಲ ಬಾರಿಗೆ ದೇವನಾನುಪ್ರಿಯ ಪ್ರಿಯದರ್ಶಿ ಅಶೋಕ ಎಂಬ ಉಲ್ಲೇಖವನ್ನು ಕೂಡ ಕಂಡು ಬರೋದನ್ನ ನಾವು ನೋಡಬಹುದು. Partha Sarathi, hello sir. Next, ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿಯಲ್ಲಿ ಅಶೋಕನ ಶಿಲಾಶಾಸನಗಳು ಕೂಡ ಪತ್ತೆಯಾಗಿವೆ. ಅಶೋಕನ ಶಾಸನಗಳು ಭಾರತ ಉಪಖಂಡ ಮತ್ತು ಆಫ್ಘಾನಿಸ್ತಾನದ 45 ಸ್ಥಳಗಳಲ್ಲಿ 181 ಆವೃತ್ತಿಗಳಲ್ಲಿ ಲಭ್ಯವಾಗಿವೆ. Rakesh Kumar, hello sir, sorry. ಅಶೋಕನ ಶಾಸನಗಳು ಭಾರತ ಉಪಖಂಡ ಮತ್ತು ಆಫ್ಘಾನಿಸ್ತಾನದ 45 ಸ್ಥಳಗಳಲ್ಲಿ ಹಾಗೂ 181 ಆವೃತ್ತಿಗಳಲ್ಲಿ ನಮಗೆ ಲಭ್ಯ ಆಗಿವೆ. ಮೌರ್ಯ ಸಾಮ್ರಾಜ್ಯದ ಬಹುತೇಕ ಭಾಗಗಳಲ್ಲಿ ಅಶೋಕನ ಶಾಸನಗಳು ಬ್ರಾಹ್ಮಿ ಲಿಪಿ ಮತ್ತು ಪ್ರಾಕೃತ ಭಾಷೆಯಲ್ಲಿ ನಮಗೆ ದೊರೆತಿವೆ. ಇದು ಪ್ರಮುಖವಾದ್ದು. ಮೌರ್ಯ ಸಾಮ್ರಾಜ್ಯದ ಬಹುತೇಕ ಭಾಗಗಳಲ್ಲಿ ಅಶೋಕನ ಒಂದು ಶಾಸನಗಳು ನಮಗೆ ಬ್ರಾಹ್ಮಿ ಲಿಪಿ ಹಾಗೂ ಪ್ರಾಕೃತ ಭಾಷೆಯಲ್ಲಿ ದೊರೆತಿದ್ದಾವೆ. ಅಶೋಕನ ಶಾಸನಗಳು ವಾಯುವ್ಯ ಭಾರತದ ಕೆಲವು ಪ್ರದೇಶಗಳಲ್ಲಿ ಅರಾಮಿಕ್ ಮತ್ತು ಕರೋಸ್ಟಿ ಲಿಪಿಗಳಲ್ಲಿ ಕೂಡ ದೊರೆತಿದೆ. ಆಫ್ಘಾನಿಸ್ತಾನದಲ್ಲಿ ಅರಾಮಿಕ್ ಮತ್ತು ಗ್ರೀಕ್ನ ಲಿಪಿ ಮತ್ತು ಭಾಷೆಗಳಲ್ಲಿ ದೊರೆತಿದ್ದಾವೆ. ಇದಿಷ್ಟು ಕೂಡ ಅಶೋಕನ ಶಾಸನಗಳ ಬಗ್ಗೆ ಇರ್ತಕ್ಕಂತಹ ವಿವರಣೆಗಳಾಗಿವೆ. ನೆಕ್ಸ್ಟ್ ನಾವು ಮೌರ್ಯರ ಒಂದು ಅರ್ಥವ್ಯವಸ್ಥೆ, ಅವರ ಒಂದು ಅರ್ಥವ್ಯವಸ್ಥೆ ಹೇಗಿತ್ತು ಅನ್ನೋದ್ರ ಬಗ್ಗೆ ತಿಳ್ಕೊಂತ ಹೋಗೋಣ. ಮೌರ್ಯರ ಕಾಲದಲ್ಲಿ ಕೆರೆ ಮತ್ತು ಕಾಲುವೆ, ನೀರಾವರಿ ವ್ಯವಸ್ಥೆ ಉತ್ತಮವಾಗಿರೋದನ್ನ ನಾವು ನೋಡಬಹುದು. ಚಂದ್ರಗುಪ್ತ ಮೌರ್ಯನ ರಾಜ್ಯಪಾಲನಾದಂತಹ ಪುಷ್ಯಗುಪ್ತನು ಗುಜರಾತಿನ ಜುನಾಗಢ್ ಬಳಿ ಸುದರ್ಶನ ಸರೋವರ ಎಂಬ ಅಣೆಕಟ್ಟನ್ನ ನಿರ್ಮಾಣ ಮಾಡ್ತಾನೆ. ಇದು ಪ್ರಮುಖವಾದ್ದು. ಚಂದ್ರಗುಪ್ತ ಮೌರ್ಯನ ರಾಜ್ಯಪಾಲನಾದ ಪುಷ್ಯಗುಪ್ತ ಇವನು ಗುಜರಾತಿನ ಜುನಾಗಢ್ ಬಳಿ ಸುದರ್ಶನ ಸರೋವರ ಎಂಬ ಒಂದು ಅಣೆಕಟ್ಟನ್ನ ನಿರ್ಮಾಣ ಮಾಡ್ತಾನೆ. ನೆಕ್ಸ್ಟ್, ಸುದರ್ಶನ ಸರೋವರ ಅಣೆಕಟ್ಟಿಗೆ ತುಷಸ್ಪ ಎಂಬ ಅಧಿಕಾರಿ ಕಾಲುವೆ ನಿರ್ಮಾಣ ಕೂಡ ಮಾಡ್ತಾನೆ. ರೈತರು ಏನ್ ಮಾಡ್ತಾ ಇದ್ರು ಅಂದ್ರೆ ಅವರ ಒಂದು ಉತ್ಪಾದನೆಯ ಒಂದು ನಾಲ್ಕನೇ ಒಂದು ಭಾಗವನ್ನ ತೆರಿಗೆಯಾಗಿ ರಾಜ್ಯಕ್ಕೆ ಪಾವತಿಯನ್ನ ಮಾಡ್ತಾ ಇದ್ರು ಆಗಿನ ಕಾಲದಲ್ಲಿ. ಸಮೂಹಾರ್ಥ ಮತ್ತು ಸನ್ನಿಧಾತ ಎಂಬ ಅಧಿಕಾರಿಗಳು ತೆರಿಗೆ ಸಂಗ್ರಹ ಮತ್ತು ರಾಜ್ಯ ಭಂಡಾರದ ಪಾಲಕರಾಗಿ ಇದ್ರು. ಮೌರ್ಯ ಸಾಮ್ರಾಜ್ಯದಲ್ಲಿ ಸಮೂಹಾರ್ಥ ಮತ್ತು ಸನ್ನಿಧಾತ ಎಂಬ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು ಅಂದ್ರೆ ತೆರಿಗೆ ಸಂಗ್ರಹ ಹಾಗೂ ರಾಜ ಭಂಡಾರದ ಪಾಲಕರಾಗಿ ಅವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು.
ಕರಕುಶಲ ವಸ್ತುಗಳ ಉತ್ಪಾದನೆ ಮತ್ತು ವ್ಯಾಪಾರ ಮೌರ್ಯರ ಒಂದು ಅರ್ಥವ್ಯವಸ್ಥೆಯಲ್ಲಿ ಪ್ರಮುಖವಾಗಿ ಕಾಣ್ಬರ್ತಾ ಇತ್ತು. ರಾಜಧಾನಿಯಾದ ವೈಶಾಲಿ ಚಂಪಾರಣ್ಯ ಮಾರ್ಗವಾಗಿ ನೇಪಾಳಕ್ಕೆ ಹೋಗುವ ಒಂದು ರಾಜಮಾರ್ಗವಾಗಿತ್ತು. ಕಚ್ಚು ಗುರುತಿನ ಬೆಳ್ಳಿ ನಾಣ್ಯಗಳು ಮೌರ್ಯ ಸಾಮ್ರಾಜ್ಯದಲ್ಲಿ ಚಲಾವಣೆಗೆ ಇರ್ತಕ್ಕಂಥದನ್ನ ಕಾಣಬಹುದು. ಕಚ್ಚು ಗುರುತಿರ್ತಕ್ಕಂತಹ ಬೆಳ್ಳಿ ನಾಣ್ಯಗಳು ಮೌರ್ಯರ ಒಂದು ಕಾಲದಲ್ಲಿ ಚಲಾವಣೆಗೆ ಇದ್ವು. ಈ ಕಾಲವನ್ನ ನಗರೀಕರಣದ ಎರಡನೇ ಹಂತ ಎಂದು ಚರಿತ್ರಕಾರರು ಗುರುತಿಸಿದ್ದಾರೆ. ಅಂದ್ರೆ ಈ ಒಂದು ನಗರೀಕರಣದಲ್ಲಿ ಮೌರ್ಯ ಸಾಮ್ರಾಜ್ಯ ಅಂತಕ್ಕಂಥದ್ದು ಮಂಚೂಣಿಯಲ್ಲಿ ಇತ್ತು ಅಂತಾನೆ ಹೇಳ್ಬಹುದು. ಮೆಗಾಸ್ತಾನಿಸನ ಇಂಡಿಕಾ ಕೃತಿಯಲ್ಲಿ ಮೌರ್ಯ ಸಾಮ್ರಾಜ್ಯದಲ್ಲಿ 7 ಜಾತಿಗಳಿದ್ದವು ಎಂದು ವರ್ಣನೆ ಮಾಡಿದ್ದಾನೆ. ಇದಿಷ್ಟು ಕೂಡ ಮೌರ್ಯರ ಒಂದು ಅರ್ಥವ್ಯವಸ್ಥೆಗೆ ಸಂಬಂಧಿಸಿದಂತಹ ವಿಷಯಗಳು. ನೆಕ್ಸ್ಟ್ ಮೌರ್ಯ ಸಾಮ್ರಾಜ್ಯದ ಕಲೆ ಮತ್ತು ವಾಸ್ತುಶಿಲ್ಪ ಹೇಗಿತ್ತು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮರದ ಕೋಟೆಯ ಕೆಲವು ಅವಶೇಷಗಳು ಉತ್ಖನನದ ವೇಳೆ ನಮಗೆ ದೊರೆತಿದ್ದಾವೆ. ಮರದ ಒಂದು ಕೋಟೆ ಇರ್ತಕ್ಕಂತಹ ಕೆಲವು ಅವಶೇಷಗಳು ನಮ್ಗೆ, ಮೌರ್ಯರ ಅವಶೇಷಗಳು ನಮ್ಗೆ ಉತ್ಖನನದಿಂದ ದೊರೆತಿದೆ. ಅಶೋಕನ ಕಾಲದಲ್ಲಿ ಅನೇಕ ಸ್ತೂಪಗಳು ಮತ್ತು ಸ್ತಂಭಗಳು ನಿರ್ಮಾಣಗೊಂಡಿದ್ದವು. ಅವುಗಳಲ್ಲಿ ಸಾಂಚಿ ಸ್ತೂಪ ಕೂಡ ಒಂದು ಪ್ರಮುಖವಾದ್ದು ಅಂತಾನೆ ಹೇಳ್ಬೋದು. ಸಾಂಚಿ ಸ್ತೂಪದ ಮೇಲೆ ಸಿಂಹ ಅಥವಾ ಗೂಳಿಯ ಶಿಲ್ಪಗಳನ್ನ ಕೂಡ ಕಡೆಯಲಾಗಿದೆ, ಅಂದ್ರೆ ಕೆತ್ತನೆ ಮಾಡಲಾಗಿದೆ. ನಮ್ಮ ರಾಷ್ಟ್ರ ಲಾಂಛನ 4 ತಲೆಯ ಸಿಂಹವನ್ನ ಸಾರನಾಥದ ಅಶೋಕ ಸ್ತಂಭದಿಂದ ಪಡೆಯಲಾಗಿದೆ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥನೇ ವಿಷಯ. ಅಶೋಕನು ಬರಾಬರ್ ಬೆಟ್ಟದಲ್ಲಿ 3 ಶಿಲಾಛೇದಿತ ಗುಹೆಗಳನ್ನು ಮತ್ತು ಮಗ ದಶರಥನು ನಾಗಾರ್ಜುನ ಬೆಟ್ಟದಲ್ಲಿ 3 ಶಿಲಾಛೇದಿತ ಗುಹೆಗಳನ್ನು ಕೂಡ ನಿರ್ಮಾಣ ಮಾಡ್ತಾನೆ. ಇದಿಷ್ಟು ಕೂಡ ಕಲೆ ಮತ್ತು ವಾಸ್ತುಶಿಲ್ಪ, ಮೌರ್ಯರ ಒಂದು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಸಂಬಂಧಿಸಿದಂತಹ ವಿಷಯಗಳು. ನೆಕ್ಸ್ಟ್ ಕುಶಾಣರು, ಇವ್ರ ಬಗ್ಗೆ ತಿಳ್ಕೋಣ. ಗ್ರೀಕರ ನಂತರ ಬಂದಂತವರೇ ಕುಶಾಣರು. ಬೌದ್ಧ ಧರ್ಮಕ್ಕೆ ವಿಶೇಷವಾದಂತಹ ಚಲನೆಯನ್ನ ನೀಡ್ತಾರೆ, ಅಂದ್ರೆ ತುಂಬಾ ಪ್ರಾಮುಖ್ಯತೆಯನ್ನ ನೀಡ್ತಾರೆ ಕುಶಾನರು. ಗಾಂಧಾರ ಶಿಲ್ಪಕಲೆಯು ಇವರಿಂದ ವಿಕಸಿತಗೊಂಡಿತು. ಇದು ತುಂಬಾ ಪ್ರಮುಖವಾದ್ದು. ಕುಶಾಣರಿಂದ ಗಾಂಧಾರ ಶಿಲ್ಪಕಲೆಯು ವಿಕಸಿತ ಆಗತ್ತೆ. ಮಧ್ಯ ಏಷ್ಯಾದಿಂದ ಭಾರತಕ್ಕೆ ವಲಸೆ ಬಂದ ಅಲೆಮಾರಿ ಜನಾಂಗದ ಮೂಲ ಹೊಂದಿದವರೆಂದರೆ ಕುಶಾನರೇ ಆಗಿದ್ದಾರೆ. ಕುಶಾನರು ಶಕ ಮತ್ತು ಪಾರ್ಥಿನಿಯರನ್ನು ಸೋಲಿಸಿ ಗಾಂಧಾರ ಪ್ರದೇಶದಲ್ಲಿ ನೆಲೆಸ್ತಾರೆ. ಕುಜಾಲ್ ಕಾಡ್ಪೀಸಿಸ್ ಕುಶಾಣ ರಾಜಮನೆತನದ ಸಂಸ್ಥಾಪಕನಾಗಿದ್ದ ಕುಜಾಲ್ ಕಾಡ್ಪೀಸಿಸ್ ಇವನು ಕುಶಾಣ ರಾಜಮನೆತನದ ಸಂಸ್ಥಾಪಕ. ವಿಮಾ ಕಾಡ್ಪೀಸಿಸ್ ಮತ್ತು ಕನಿಷ್ಕ ಈ ವಂಶದ ಪ್ರಮುಖ ದೊರೆಗಳಾಗಿದ್ದಾರೆ. ಯೂಚಿಗಳು ಮೂಲತಃ ಇವರು ಬುಡಕಟ್ಟುಗಳಿಗೆ ಸೇರಿದವರಾಗಿದ್ದರು. ವಿಮಾ ಕಾಡ್ಪೀಸಿಸ್ ಕಾಲದಲ್ಲಿ ಚಿನ್ನದ ನಾಣ್ಯಗಳನ್ನು ಕೂಡ ಹೊರಡಿಸಲಾಗತ್ತೆ.
ಸೊ ಬೌದ್ಧ ಧರ್ಮ ಪ್ರಚಾರಕ್ಕಾಗಿ ಮಧ್ಯ ಏಷ್ಯಾ ಮತ್ತು ಚೀನಾಗಳಿಗೆ ನಿಯೋಗಗಳನ್ನ ಕಳಿಸಿದ್ದನು. ನೆಕ್ಸ್ಟ್ ಕನಿಷ್ಕ. ಕನಿಷ್ಕ ಶಕಪೂರ್ವ 78ರಲ್ಲಿ ಆಳ್ವಿಕೆಯನ್ನ ಪ್ರಾರಂಭಿಸಿದ್ದ. ಹಾಗೆ ಒಂದು ಹೊಸ ಯುಗಕ್ಕೆ ನಾಂದಿಯನ್ನ ಹಾಡ್ತಾನೆ. ಇದನ್ನ ಶಕಯುಗ ಅಂತ ಹೇಳಿ ಕರೀತಾರೆ. ಪುರುಷಪುರ ಅಂತಕ್ಕಂಥದ್ದು ಕನಿಷ್ಕನ ರಾಜಧಾನಿಯಾಗಿತ್ತು. ಇವನ ಕಾಲದ ಮತ್ತೊಂದು ಮುಖ್ಯ ನಗರ ಯಾವುದಂದ್ರೆ ಮಥುರಾ. ಅಶ್ವಘೋಷ, ವಸುಮಿತ್ರ, ಸಂಘರಕ್ಷ ಮುಂತಾದ ಬೌದ್ಧ ವಿದ್ವಾಂಸರನ್ನ ನಾವು ಕಾನಿಷ್ಕನ ಕಾಲದಲ್ಲಿ ಕಾಣಬಹುದು. ನಾಲ್ಕನೆಯ ಬೌದ್ಧ ಸಮಾವೇಶವನ್ನ ಕಾಶ್ಮೀರದಲ್ಲಿ ಕಾನಿಷ್ಕನ ನೇತೃತ್ವದಲ್ಲಿಯೇ ನಡೆಸಲಾಗುತ್ತೆ. ಹಾಗೆಯೇ ಕಾನಿಷ್ಕನು ಬೌದ್ಧ ಧರ್ಮ ಪ್ರಚಾರಕ್ಕಾಗಿ ಮಧ್ಯ ಏಷ್ಯಾ ಮತ್ತು ಚೀನಾಗಳಿಗೆ ನಿಯೋಗಗಳನ್ನ ಕಳಿಸ್ತಾನೆ. ಇದಿಷ್ಟು ಕೂಡ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಇರ್ತಕ್ಕಂತಹ ಸಂಪೂರ್ಣವಾದಂತಹ ವಿವರಣೆ. ಸೊ ನಾವು ಈ ಒಂದು ಲೈವ್ ಅಲ್ಲಿ ಏನ್ ತಿಳ್ಕೊಂಡ್ವಿ ಅಂದ್ರೆ, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು? ಚಂದ್ರಗುಪ್ತ ಮೌರ್ಯ ಹಾಗೂ ಪ್ರಮುಖ ಅರಸ ಅಶೋಕ. ನೆಕ್ಸ್ಟ್ ಮೌರ್ಯರ ಇತಿಹಾಸವನ್ನ ತಿಳಿಸ್ತಕ್ಕಂತಹ ಆಕಾರಗಳು, ನಂತರ ಅಶೋಕನ ಶಾಸನಗಳು, ಕಳಿಂಗ ಯುದ್ಧ, ಬೌದ್ಧ ಧರ್ಮ ಮತ್ತು ಅಶೋಕ, ಮೌರ್ಯರ ಒಂದು ಅರ್ಥ ವ್ಯವಸ್ಥೆ ಹೇಗಿತ್ತು ಅನ್ನೋದ್ರ ಬಗ್ಗೆ, ಕಲೆ ಮತ್ತು ವಾಸ್ತುಶಿಲ್ಪ, ಕುಶಾನರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ತಿಳ್ಕೊಂಡ್ವಿ. ಸೊ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಲೈವ್ ಅಲ್ಲಿ ಇನ್ನೊಂದು ಹೊಸ ಮಾಹಿತಿಯೊಂದಿಗೆ, ವಿವರಣೆಯೊಂದಿಗೆ ಭೇಟಿಯಾಗೋಣ. Thanks for watching.